ಈ ತರ ಕೊಡೋದ್ರಿಂದ ಒಂದು ಡೋಸ್ ಕಂಪ್ಲೀಟ್ ಆಗುತ್ತೆ ಸರ್.
ಹಾಂ
ಮೂರು ಔಷಧಿಯಿಂದ ಒಂದ್ ಡೋಸ್ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ದ ಮೂರರಿಂದ ನಾಲ್ಕು ತಿಂಗಳಿಗೆ ಒಂದ್ಸಲ ರಿಪೀಟ್ ಮಾಡ್ತಾ ಹೋದ್ರೆ ಮರಿಗಳು ಒಳ್ಳೆ ಗ್ರೋತ್ ಬರುತ್ತೆ.
ಹಾಂ
ನನ್ನ ಮರಿಗಳನ್ನೇ ಆಕ್ಚುಲಿ ತಂದಾಗೆಲ್ಲ ಇಪ್ಪತ್ತೆರಡು ಕೆಜಿ ಇಪ್ಪತ್ತೈದು ಕೆಜಿ ಇದಾವೆಲ್ಲ ಮಿನಿಮಮ್ ಆರರಿಂದ ಏಳು ಕೆಜಿ ಗ್ರೋತ್ ಆಗಿದೆ.
ಹಾಂ ಒಂದೇ ತಿಂಗಳಿಗೆ ಸರ್?
ಹಂಗಾಗಿ ಒಂದೇ ತಿಂಗಳಿಗೆ ಆರರಿಂದ ಏಳು ಕೆಜಿ ಗ್ರೋತ್ ಆಗಿದೆ. ಈಗ ಕುರಿಗಳ ಜ್ವರ ಬಂದ್ಮೇಲೆ ಕಂಟ್ರೋಲ್ ಮಾಡೋದು ಕಷ್ಟ ಅವೆಲ್ಲ.
ಹಾಂ ಸರ್. ಹಾಂ ಹಾಂ
ಆಗ ಏನ್ ಮಾಡ್ಬೇಕು, ನಾವು ಮುಂಚೆನೆ ವ್ಯಾಕ್ಸಿನ್ಗಳು ಮಾಡಿಸ್ಬಿಟ್ರೆ ಕುರಿಗಳಿಗೆ ಆ ಜ್ವರಗಳು ಬರೋದೇ ಇಲ್ಲ.
ಹಾಂ
ಯೂಟ್ಯೂಬ್ ನೋಡಿ ಬಹಳ ಜನ ಕುರಿ ಸಾಕಕ್ ಬರ್ತಾ ಇದ್ದಾರೆ ಸರ್.
ಹಾಂ ಸರ್.
ಕುರಿ ಫೀಲ್ಡ್ ಅಲ್ಲಿ ಲಾಭ ಇದೆ, ಅಟ್ಲೀಸ್ಟ್ ಲಾಭ ಆಗದಂಗಿದ್ರೆ ತಾವೇನ್ ಗಂಟು ಹಾಕಿರ್ತೀವಿ ಅದು ಇದೆ.
ಹಾಂ ಸರ್. ಹಾಂ
ಸ್ವಲ್ಪ ಯಾಮಾರಿದ್ವಿ ಅಂದ್ರೆ ನಮ್ಮ ಹತ್ರ ಗಂಟು ಸಿಗಲ್ಲ. ಆ ತರ ಮರಿಗಳೆಲ್ಲ ಸತ್ತೋಗೋದ್ರಿಂದ ಆ ತರ ಆಗೋ ಚಾನ್ಸಸ್ ಬಹಳ ಜನ ಫಾರ್ಮ್ ಮಾಡಿ ಮುಚ್ಚಿಬಿಟ್ರು.
ಹಾಂ
ಫಸ್ಟ್ ಗೆ ಹುಮ್ಮಸ್ಸಲ್ಲಿ ಎಲ್ಲರೂ ಮೂರ್ನಾಲ್ಕು ಜನ ಫ್ರೆಂಡ್ಸ್ ಗಳ ಜೊತೆಯಾಗಿ ಕುರಿ ತರೋದು, ಬಿಡ್ಕೊಳ್ಳೋದು. ನಂತರ ನೋಡ್ತಾ ನೋಡ್ತಾ ಕುರಿಗಳೆಲ್ಲ ಸಾಯಕ್ ಶುರುವಾಗೋದು. ಎಲ್ಲ ಯಾಕೆ ಏನು ಅಂತ ಎಲ್ಲ ಅವ್ರ ಹತ್ರ ವಿಷಯ ತಿಳ್ಕೊಂಡೆ.
ಹಾಂ ಸರ್.
ಅವ್ರಿಗೆ ಒಂದು ಕೆಲವ್ರಿಗೆ ವ್ಯಾಕ್ಸಿನ್ ಮಾಡೋದ್ ಗೊತ್ತಿರ್ಲಿಲ್ಲ, ಏನ್ ಜ್ವರ ಬಂದಿದೆ ಅಂತ ಕಂಡಿಡ್ಕೊಂಡಿರ್ಲಿಲ್ಲ, ಆಮೇಲೆ ಸೀಸನಲ್ ವ್ಯಾಕ್ಸಿನ್ ಗೊತ್ತಿರ್ಲಿಲ್ಲ, ಆಮೇಲೆ ಕಾನ್ಸಂಟ್ರೇಟ್ ಫೀಡ್ ಎಷ್ಟು ಕೊಡ್ಬೇಕು, ಯಾವ ರೀತಿ ಕೊಡ್ಬೇಕು, ಆಮೇಲೆ ಫೀಡ್ ಏನೇನ್ ಕೊಡ್ಬೇಕು, ಅದ್ರ ಬಗ್ಗೆ ನಾಲೆಡ್ಜ್ ಇರ್ಲಿಲ್ಲ ಅವ್ರಿಗೆ.
ಹಾಂ ಹಾಂ ಸರ್.
ನನಗೆ
ಸರ್, ಇವಾಗ ನೀವು ಸಂತೆಯಿಂದ ತರ್ತೀರಲ್ಲ, ಅವ ತಂದ್ ಕೂಡಲೇ ಏನೇನು ಪ್ರಿಪ್ರೇಷನ್ ಮಾಡ್ತೀರಾ ಸರ್ ಮರಿ?
ಸರ್ ಈಗ ಸಂತೆಯಿಂದ ಬಂದ ತಕ್ಷಣನೇ ಮರಿಗಳಿಗೆ ಆ ಸ್ವಲ್ಪ ಬೆಲ್ಲದ ನೀರು ಕೊಡ್ತೀನಿ.
ಹಾಂ ಹಾಂ
ಆ, ಬೆಲ್ಲ ಸ್ವಲ್ಪ ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಅದು ಕುಡಿದ ತಕ್ಷಣ ಬಾಡಿಗೆ ಸ್ವಲ್ಪ ಎನರ್ಜಿ ಸಿಗುತ್ತೆ.
ಹಾಂ ಹಾಂ ಹಾಂ
ಸ್ವಲ್ಪ ಬೆಲ್ಲದ ನೀರು ಅಥವಾ ಸ್ವೀಟ್ ಗ್ಲುಕೋಸ್ ನೀರು ಯಾವ್ದಾರಾಗ್ಲಿ ಸ್ವಲ್ಪ ನೀರ್ ಕೊಟ್ಟು ಸುಮ್ ಬಿಟ್ಬಿಡ್ತೀನಿ ಸರ್.
ಹಾಂ ಹಾಂ
ಅವನ್ನ ಡಿಸ್ಟರ್ಬ್ ಮಾಡಲ್ಲ ಅವತ್ತೊಂದ್ ದಿವಸ.
ಹಾಂ ಸರ್.
ಸ್ವಲ್ಪ ಹುಲ್ಲು ಹಾಕ್ತೀನಿ ಅಷ್ಟೇ ಅವತ್ತು.
ಹಾಂ
ಅವಕ್ಕೇನ್ ಜಾಸ್ತಿ ಕಾನ್ಸಂಟ್ರೇಟ್ ಫೀಡು ಇಲ್ಲ, ಏನೂ ಇಲ್ಲ ಸರ್.
ಹಾಂ
ಸರ್ ಮರು ದಿವಸ ಏನ್ ಮಾಡ್ತೀನಿ ಅಂದ್ರೆ ಡಿವಾರ್ಮಿಂಗ್ ಸ್ಟಾರ್ಟ್ ಮಾಡ್ತೀನಿ ಸರ್.
ಹಾಂ ಸರ್.
ಸರ್ ಡಿವಾರ್ಮಿಂಗ್ ನಾನು ಯಾವ ತರ ಮಾಡ್ತೀನಿ ಅಂದ್ರೆ, ಅದೇ ಯೂಟ್ಯೂಬ್ ಅಲ್ಲಿ ನೋಡಿ ಒಬ್ರು ವಿಡಿಯೋ ಫಾರ್ಮರ್ಸ್ ಮಾರ್ಕೆಟ್ ಅಂತ ಹೇಳಿದ್ನಲ್ಲ, ಅವ್ರು ಒಂದು ಡಿವಾರ್ಮಿಂಗ್ ಒಂದು ಬಹಳ ಚೆನ್ನಾಗಿ ಹೇಳ್ಕೊಟ್ಟಿದ್ರು.
ಅದೇ ಸರ್. ಹಾಂ ಸರ್.
ಅದು ಸರ್ ಮೂರ್ ಔಷಧಿ ಬರುತ್ತೆ.
ಹಾಂ
ಮೂರ್ ಔಷಧಿ ಹದಿನೈದು ದಿವಸ ಬಿಟ್ಟು ಹದಿನೈದು ದಿವಸ ಬಿಟ್ಟು ಹದಿನೈದು ದಿವಸ ಹಾಕೋದು.
ಹಾಂ
ಆ ಒಳ್ಳೆ ಚೆನ್ನಾಗಿ ವರ್ಕ್ ಮಾಡುತ್ತೆ ಸರ್.
ಹಾಂ ಸರ್.
ಈಗ ಡಿವಾರ್ಮಿಂಗ್ ಅಲ್ಲಿ ಬಹಳ ತರದ ವರ್ಮ್ಸ್ ಇರ್ತವೆ.
ಹಾಂ ಹಾಂ
ಕುರಿ ಹೊಟ್ಟೆಗಳಲ್ಲಿ ರಿಂಗ್ ವರ್ಮು, ಟೇಪ್ ವರ್ಮು ಅಂತ ಹೇಳಿ ಸುಮಾರು ಜಾತಿ ವರ್ಮ್ಗಳು ಇರ್ತವೆ.
ಹಾಂ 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 ಸರ್.
ನಾವ್ ಯಾವ್ದೇ ಡಿವಾರ್ಮ್ ಮಾಡ್ಲಿ, ಈಗ ನೀಲ್ಜಾನ್ ಇರ್ಬೋದು ಅಥವಾ ಅಲ್ಬಮಾರ್ ಇರ್ಬೋದು ಅಥವಾ ಸೈಕ್ಲೋನ್ ಇರ್ಬೋದು, ಇವಷ್ಟುನು ಅಷ್ಟು ಹುಳನು ಸಾಯಿಸೋದಕ್ಕಾಗಲ್ಲ.
ಹಾಂ
ಒಂದ್ ಅರವತ್ತರಿಂದ ಎಪ್ಪತ್ ಪರ್ಸೆಂಟ್ ಹುಳುಗಳು ಮಾತ್ರ ಟಾರ್ಗೆಟ್ ಮಾಡುತ್ತೆ.
ಹಾಂ ಹಾಂ
ಹಾಗೇನ್ ಮಾಡ್ತಾರೆ ಅವ್ರು ಹೇಳಿದ್ರು ಒಂದ್ ಒನ್ ಟ್ವೆಂಟಿಯಿಂದ one eighty types of worms ಇರ್ತವೆ ಅಂತ ಹೇಳಿದ್ದಾರೆ.
ಹಾಂ ಸರ್.
ಅವಕ್ಕೆಲ್ಲವಕ್ಕೂ ಆ ಮೂರು ಔಷಧಿ ಸೇರಿ ಟಾರ್ಗೆಟ್ ಮಾಡುತ್ತೆ ಅಂತ ಹೇಳಿದಾರೆ. ಅವರು ಅಷ್ಟೇನೆ ನಿಮ್ಮ ವೆಟರ್ನರಿ ಡಾಕ್ಟರ್ ಕನ್ಸಲ್ಟ್ ಮಾಡಿ ಅಂತಾನೆ ಹೇಳಿದ್ದಾರೆ.
ಹಾಂ ಸರ್.
ಸೊ ಮಾಡ್ತೀವಿ ಅನ್ನೋರು ಧೈರ್ಯ ಇರೋರು ಮಾಡ್ಬೋದು. ಅದು ಅವ್ರ ಓನ್ ರಿಸ್ಕ್ ಮೇಲೆ ಮಾಡಾರ್ ಮಾಡಿರ್ಬೋದು, ಇಲ್ಲಾಂದ್ರೆ ವೆಟರ್ನರಿ ಕೇಳಿ ಮಾಡೋದೇ ಒಳ್ಳೇದು ಸರ್.
ಅದೇ. ಹಾಂ
ಫಸ್ಟಿಗೆ ಬಾಡಿ ವೇಟ್ ಮೇಲೆ ಎಷ್ಟೆಷ್ಟು ಎಮ್ ಎಲ್ ಹಾಕೋದು ಅಂತ ಹೇಳಿ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಕೊಟ್ಟಿರ್ತಾರೆ.
ಹಾಂ
ಫಸ್ಟಿಗೆ ಯಾವ್ದು ಮೂರಲ್ಲಿ ಯಾವ್ದನ್ನಾರು ಫಸ್ಟ್ ಹಾಕ್ಬೋದು, ಯಾವ್ದನ್ನಾರು ಸೆಕೆಂಡ್ ಹಾಕ್ಬೋದು. ಈಗ ತಂದು ಮರು ದಿವಸನೇ ನಾನು ಝೈಕ್ಲೋನ್ ಅಂತ ಹಾಕ್ತೀನಿ.
ಹಾಂ
ಅದು ಕರೆಕ್ಟಾಗಿ ಎಷ್ಟು ಬಾಡಿ ಎಮ್ ಎಲ್ ವೆಯ್ಟ್ ಇರುತ್ತೋ ಅಷ್ಟೇ ಎಮ್ ಎಲ್ ಹಾಕ್ಬೇಕು.
ಹಾಂ
ಮತ್ತೆ ಡಬಲ್ ಡೋಸ್ ಮಾಡಬಾರ್ದು. ಸಿಂಗಲ್ ಡೋಸ್ ಅಲ್ಲಿ ಅದು ಎಷ್ಟು ವೆಯ್ಟ್ ಇರುತ್ತೋ ಅಷ್ಟನ್ನ ನೀಟಾಗಿ ಹಾಕ್ಬೇಕು. ಹಾಕೋ ದಿವಸ ಮರು ದಿವಸ ಸ್ವಲ್ಪ ಊಟ ಕಡಿಮೆ ಕೊಟ್ಟಿರ್ಬೇಕು.
ಹಾಂ
ಆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಹಾಕಿ ಒಂದು ತ್ರೀ ಟು ಫೋರ್ ಅವರ್ಸ್ ಅವನ್ನ ಹಾಗೆ ಏನು ಮೇವು ಕೊಡ್ದಲೇ ಬಿಡ್ಬೇಕು.
ಹಾಂ
ನಂತರ ಫುಡ್ ಕೊಟ್ಕೋಬೇಕು ಸರ್.
ಹಾಂ
ಡಿವಾರ್ಮಿಂಗ್ ಫಸ್ಟ್ ಡಿವಾರ್ಮಿಂಗ್ ಆದ ಒಂದು ನಾಲ್ಕರಿಂದ ಐದು ದಿವಸ ಲಿವರ್ ಟಾನಿಕ್ ಕಂಪಲ್ಸರಿ ಕೊಡ್ಬೇಕು.
ಹಾಂ
ಲಿವರ್ ಟಾನಿಕ್ ಅಲ್ಲಿ ಬ್ರೂಟನ್ ಅಂತ ಬರುತ್ತೆ, ವಿರ್ಬ್ಯಾಕ್ ಕಂಪ್ನಿದು.
ಹಾಂ
ಅದು ನಂಬರ್ ಒನ್ ಕಂಪ್ನಿ ಇದೆ, ಬಹಳ ಸೆಲ್ಲಿಂಗ್ ಕಂಪ್ನಿ ಇದೆ.
ಹಾಂ
ಅದನ್ನ three to four days compulsory ಬಿಡ್ದಂಗ್ ಕೊಡ್ಬೇಕು ಸರ್.
ಅದರಿಂದ ಏನು ಉಪಯೋಗ ಸರ್ ಅದರಿಂದ?
ಅದರಿಂದ ಏನಾಗುತ್ತೆ ಅಂದ್ರೆ, ಈಗ ನಾವು ಡಿವಾರ್ಮಿಂಗ್ ಮಾಡಿರ್ತೀವಲ್ಲ, ಅದು ಲಿವರ್ ಮೇಲೆ ಜಾಸ್ತಿ ಎಫೆಕ್ಷನ್ ಆಗಿರುತ್ತೆ.
ಹಾಂ ಹಾಂ ಹಾಂ
ಅದರಿಂದ ಏನ್ ಮಾಡ್ತೀವಿ, ಲಿವರ್ ಟಾನಿಕ್ ಕೊಡೋದ್ರಿಂದ ಮರಿಗಳು ಸ್ವಲ್ಪ ಸುಧಾರಿಸ್ಕೊಳ್ಳುತ್ತೆ ಚೆನ್ನಾಗಿ, ಆಮೇಲೆ ಸ್ವಲ್ಪ ಮೇವು ಚೆನ್ನಾಗಿ ತಗೊಳುತ್ತೆ.
ಹಾಂ ಹಾಂ ಸರ್.
ಹಾಗಾಗಿ ಡಿವಾರ್ಮಿಂಗ್ ಮಾಡಿದ ಮೂರು ದಿವಸ, ಮೂರರಿಂದ ನಾಲ್ಕು ದಿವಸ ಕಂಪಲ್ಸರಿ ಲಿವರ್ ಟಾನಿಕ್ ಹಾಕ್ಲೇಬೇಕು.
ಹಾಂ
ಆಮೇಲೆ ವಿಬ್ರಾ ವಿರ್ಬ್ಯಾಕ್ ಕಂಪ್ನಿದು ಬ್ರೂಟಾನ್ ಇದೆ, Number one selling company.
ಹಾಂ sir.
ಅದನ್ನೇ ಹಾಕಿ ಅಂತ ನಾನು ಹೇಳ್ತೀನಿ, ಯಾವುದೇ ಪ್ರಮೋಷನ್ ಇಲ್ಲ.
ಹಾಂ ಸರ್. ಹಾಂ
ನಾನು ತೋರಿಸ್ತೀನಿ, ಒಂದು ಐದು ಲೀಟರ್ can ಅಲ್ಲೇ ಖಾಲಿ ಆಗ್ತಾ ಬಂತು, ಒಂದ್ ತಿಂಗಳಿಗೆ ಖಾಲಿ ಮಾಡಿದೀನಿ.
ಹಾಂ ಸರ್.
ನೆಕ್ಸ್ಟ್ ಅದು ಹಾಕಿದ ಡೇಟ್ ಬರ್ಕೊಳ್ಳಿ. ನೆಕ್ಸ್ಟ್ ಹದಿನೈದು ದಿವಸ ಬಿಟ್ಟು ಇನ್ನೊಂದು ಹಾಕಿ.
ಹಾಂ
ಆ ಹದಿನೈದು ದಿವಸ ಬಿಟ್ಟು ನೀಲ್ ಜಾನ್ ಬರ್ಬೋದು, ಅದನ್ನು ಅಷ್ಟೇ ಅದ್ರ ಮೇಲೆ ಬರ್ದಿರ್ತಾರೆ ಬಾಡಿ ವೆಯ್ಟಿಗೆ ಇಷ್ಟು ಎಮ್ ಎಲ್ ಅಂತ.
ಹಾಂ
ಕರೆಕ್ಟಾಗಿ ಮರಿಗಳು ತೂಕ ಮಾಡ್ಕೋಬೇಕು ಫಸ್ಟಿಗೆ, ಅಂದಾಜ್ ಮೇಲೆ ಹಾಕೋದ್ ಬೇಡ.
ಹೌದು. ಹಾಂ
ಆ ಮರಿಗಳನ್ನ ತೂಕ ಮಾಡ್ಕೊಂಬಿಡಿ. ಈಗ ಜಾಸ್ತಿ ಮರಿ ಇರೋರು ಒಂದ್ ಎರಡು ಮರಿ ತೂಕ ಮಾಡ್ಕೊಂಡು ಅವರೇಜ್ ಅಲ್ಲಿ ಹಾಕಿ, ಒಂದ್ ಹತ್ತು ಇಪ್ಪತ್ತು ಸಾಕೋರು ಮರಿಗಳನ್ನ ತೂಕ ಮಾಡ್ಕೊಳ್ಳಿ, ಒಳ್ಳೇದು.
ಹಾಂ
ಮಾಡ್ಕೊಂಡು ಅದ್ರ ಎಮ್ ಎಲ್ ಪ್ರಕಾರ ಹಾಕೊಂಡು ಆಮೇಲೆ ಮತ್ತೆ ಮೂರ್ನಾಲ್ಕು ದಿವಸ ಲಿವರ್ ಟಾನಿಕ್, ಮತ್ತೆ ಅದಾದ ಹದಿನೈದು ದಿವಸಕ್ಕೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಆಲ್ಬೋಮಾರ್ ಅದನ್ನು ಹಾಕಿ ಮತ್ತೆ ಮೂರ್ನಾಲ್ಕು ದಿವಸ ಲಿವರ್ ಟಾನಿಕ್.
ಹಾಂ ಹಾಂ ಹಾಂ
ಈ ತರ ಕೊಡೋದ್ರಿಂದ ಒಂದು ಡೋಸ್ ಕಂಪ್ಲೀಟ್ ಆಗುತ್ತೆ ಸರ್.
ಹಾಂ ಹಾಂ
ಮೂರು ಔಷಧಿಯಿಂದ ಒಂದ್ ಡೋಸ್ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ದ ಮೂರರಿಂದ ನಾಲ್ಕು ತಿಂಗಳಿಗೆ ಒಂದ್ಸಲ ರಿಪೀಟ್ ಮಾಡ್ತಾ ಹೋದ್ರೆ ಮರಿಗಳು ಒಳ್ಳೆ ಗ್ರೋತ್ ಬರುತ್ತೆ.
ಹಾಂ
ನನ್ನ ಮರಿಗಳೇನೆ ಆಕ್ಚುಲಿ ತಂದಾಗೆಲ್ಲ ಇಪ್ಪತ್ತೆರಡು ಕೆಜಿ ಇಪ್ಪತ್ತೈದು ಕೆಜಿ ಇದ್ದವೆಲ್ಲ ಮಿನಿಮಮ್ ಆರರಿಂದ ಏಳು ಕೆಜಿ ಗ್ರೋತ್ ಆಗಿದೆ.
ಹಾಂ ಒಂದೇ ತಿಂಗಳಿಗೆ ಸರ್?
ಹಂಗಾಗಿ ಒಂದೇ ತಿಂಗಳಿಗೆ ಆರರಿಂದ ಏಳು ಕೆಜಿ ಗ್ರೋತ್ ಆಗಿದೆ.
ಹಾಂ ಸರ್.
ನಾನು ಫಸ್ಟ್ ತಂದ ತಕ್ಷಣ ಔಷಧಿ ಹಾಕ್ಬೇಕು ಅಂತ ಹೇಳಿ ಎಲ್ಲ ತೂಕ ಮಾಡಿದ್ದೆ.
ಹಾಂ ಸರ್.
ಈ ದೊಡ್ಡ ಮರಿಗಳೇನೆ ಇದೇ ಮರಿನೇ ಇಪ್ಪತ್ತ ಆರು ಕೆಜಿನ ಇಪ್ಪತ್ತೇಳು ಕೆಜಿನ ಇತ್ತು.
ಹಾಂ ಸರ್. ಹಾಂ
ಈಗ ಮೊನ್ನೆ ಒಂದ್ ತಿಂಗಳಾಯ್ತು, ಡೋಸ್ ಎಲ್ಲ ಕಂಪ್ಲೀಟ್ ಆಯ್ತು. ಒಂದ್ ತಿಂಗಳಾದ್ಮೇಲೆ ತೂಕ ಮಾಡಿದೆ, ಮೂವತ್ನಾಲ್ಕು ಕೆಜಿ ಇದೆ ಮರಿ ಈಗ.
ಹಾಂ ಹಾಂ
ಇಪ್ಪತ್ತೇಳರಿಂದ ಮೂವತ್ನಾಲ್ಕು, ಏಳು ಕೆಜಿ ರೈಸ್ ಆಗಿದೆ ಈ ಮರಿ.
ಹಾಂ ಹಾಂ
ಈ ಮರಿ ಅಂತಲ್ಲ, ಎಲ್ಲಾ ಮರಿನೂ ಅಷ್ಟೇ, ಎಲ್ಲಾ ಮರಿನೂ ಐದರಿಂದ ಆರು ಕೆಜಿ ಕಂಪಲ್ಸರಿ ವೇಟ್ ಆಗಿದೆ.
ಹಾಂ ಸರ್.
ಆಮೇಲೆ ಊಟ ಕಾನ್ಸಂಟ್ರೇಟ್ ಫೀಡ್ನು ಒಂಚೂರು ಚೆನ್ನಾಗಿ ಕೊಡ್ಬೇಕು
ಸರ್, ಇವಾಗ ಕಾನ್ಸಂಟ್ರೇಟ್ ಫೀಡ್ ಅಂದ್ರೆ ಏನೇನು ಕೊಡ್ತೀರಿ ಸರ್ ನೀವು?
ಸರ್. ಈಗ ನಾನು ಕಾನ್ಸಂಟ್ರೇಟ್ ಫೀಡ್ ಅಂದ್ರೆ ಮೆಕ್ಕೆಜೋಳ, ಆಮೇಲೆ ಡೈರಿ ಫೀಡು, ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಅಕ್ಕಿ, ಆಮೇಲೆ ಹಿಂಡಿ, ಆಮೇಲೆ ಸ್ವಲ್ಪ ಕೋಳಿ ಫೀಡ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ನಾಲ್ಕು ಐಟಮ್ನು ನೆನೆಸ್ಬಿಟ್ಟು, ನೆನ್ಸೋದಿಲ್ಲ ಅಂದ್ರೆ ಆ ಲಿವರ್ ಟಾನಿಕ್ ಹಾಕೋದು ಯಾವಾಗಾದ್ರು ಇದ್ದು ಇದ್ ಮಾಡಿದ್ರೆ ನೆನೆಸಿ ಕೊಟ್ಬಿಡ್ತೀನಿ.
ಹಾಂ ಹಾಂ ಅದಕ್ಕೆ ಮಿಕ್ಸ್ ಮಾಡ್ತೀರಾ?
ಹಾ, ಲಿವರ್ ಟಾನಿಕ್ ಅದಕ್ಕೆ ಮಿಕ್ಸ್ ಮಾಡಿ ಆ ಕೈ ತಿಂಡಿಯಲ್ಲಿ ಹಾಕ್ಬಿಡ್ತೀನಿ.
ಹಾಂ ಸರ್.
ಇಲ್ಲ ಅಂದ್ರೆ ಹಂಗೆ ಡ್ರೈನೇ ಕೊಡ್ತೀನಿ.
ಹಾಂ ಹಾಂ
ದಿನಕ್ಕೆ ಎರಡು ಟೈಮ್ ಕೊಡ್ತೀನಿ. ಬೆಳಿಗ್ಗೆ ಒಂದ್ ಟೈಮು ಮತ್ತೆ ಸಂಜೆ ಆ, ಏಳರಿಂದ ಎಂಟು ಗಂಟೆಗೆ ಒಂದ್ ಟೈಮ್, ಎರಡು ಟೈಮ್ ಕೊಡ್ತೀನಿ ಸರ್.
ಹಾಂ ಸರ್, ಇವಾಗ ಕುರಿಗಳಿಗೆ ಅಂದ್ಮೇಲೆ ಮಾಮೂಲಿ ಜ್ವರ ಬರೋದೆಲ್ಲ ಇದ್ದೇ ಇರ್ತದೆ. ಅದೆಲ್ಲ ಯಾವ ಯಾವ ರೀತಿ ನಿಮಗೆ ಕಂಡಿಡ್ಕಂತೀರಾ ಮತ್ತೆ ಯಾವ ರೀತಿ ಮೆಡಿಸಿನ್ ಎಲ್ಲ ಕೊಡ್ತೀರಾ ಸರ್ ನೀವು?
ಸರ್, ಈಗ ಕುರಿಗಳಿಗೆಲ್ಲ ಜ್ವರ ಬಂದಾಗ ಈಗ ಡಾಕ್ಟರ್ ಕರೆಯೋಷ್ಟು ಟೈಮ್ ಎಲ್ಲ ಇರೋದಿಲ್ಲ.
ಹಾಂ ಸರ್.
ಈ ಕುರಿಗಳು ಏನಂದ್ರೆ ಈಗ ನಾವು ಮೇವು ಈಗ ಬಾನಿಲ್ ಮೇವು ಹಾಕ್ದಾಗ ಕುರಿಗಳೆಲ್ಲ ಮೇಯ್ತಾ ಇರ್ಬೇಕು.
ಹಾಂ ಹಾಂ ಸರ್.
ಆ ಮೇಯ್ದಂಗೆ ಯಾವ್ದಾದ್ರು ಸುಮ್ನೆ ನಿಂತ್ಕೊಳ್ತು, ಕತ್ ಬಗ್ಸ್ಕೊಂಡ್ ನಿಂತ್ಕೊಂತು, ಅಥವಾ ಮೇವನ್ನ ಇಷ್ಟ ಪಡದೆ ಇರೋ ಕುರಿಗಳು ಯಾವ್ದಾದ್ರು ಇತ್ತು ಅಂದ್ರೆ ಅದಕ್ಕೇನೋ ಆಗಿದೆ ಅಂತ.
ಹಾಂ ಹಾಂ ಸರ್.
ಅವಾಗ ಥರ್ಮೋಮೀಟರ್ ಇದೆ ಸರ್, ಅದನ್ನ ಹಿಂದ್ಗಡೆ ಇದ್ರಲ್ಲಿ ಚುಚ್ಚಿ ನೋಡಿದ್ರೆ ನೂರ ಮೂರ್ ಡಿಗ್ರಿ ಮೇಲಿಂದ ಏನಾದ್ರು ಟೆಂಪರೇಚರ್ ಇತ್ತು ಅಂದ್ರೆ ಅದಕ್ಕೆ ಜ್ವರ ಬಂದಿದೆ ಅಂತ.
ಹಾಂ ಸರ್. ಹಾಂ ಹಾಂ ಸರ್.
ಅವಾಗ ಏನಾಗುತ್ತೆ, ಓ ಟಿ ಸಿ ಅಂತ ಒಂದು ಇಂಜೆಕ್ಷನ್ ಇದೆ, ಅದ್ ನೋಡ ತಗೊಂಡು ಇಟ್ಕೊಂಡಿದೀನಿ.
ಹಾಂ ಹಾಂ
ಆ ಇಂಜೆಕ್ಷನ್ ಒಂದ್ ಕುರಿ ತಕೊಂಡ್ ಒಂದ್ ಎರಡ್ ಎಮ್ ಎಲ್, ದೊಡ್ಡ ಕುರಿ ಇದೆ ಒಂದ್ ಮೂರ್ ಎಮ್ ಎಲ್ ಮಾಡ್ತೀನಿ, ಅದಂತ ಸರಿ ಆಗುತ್ತೆ.
ಹಾಂ ಸರ್.
ಮತ್ತೆ ಮಾಮೂಲಿ ಶೀತ ಇದು ಆಗ್ತಾ ಇರುತ್ತೆ, ಅದಕ್ಕೂ ಟಾನಿಕ್ ಇದೆ, ಅದನ್ನೇ ಹಾಕ್ತೀನಿ.
ಹಾಂ ಸರ್.
ಆಮೇಲೆ ಕೆಲವು ಬೇದಿ ಮಾಡ್ತಾ ಇರುತ್ತೆ, ಬೇದಿಗೆ ಟಾನಿಕ್ ಅಲ್ಲಿ ಇದಾಗಲ್ಲ, ಟ್ಯಾಬ್ಲೆಟ್ ಇದೆ, ಆ ಟ್ಯಾಬ್ಲೆಟ್ ನ ಒಂದನ್ನ ನೀರಲ್ಲಿ ಕಲಸಿ ಹಾಕ್ಕೊಡ್ತೀನಿ, ಸರಿ ಹೋಗುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಸರ್, ಇವು ಇಂಜೆಕ್ಷನ್ ಎಲ್ಲ ನೀವೇ ಮಾಡ್ತೀರಾ, ಯಾರು ಡಾಕ್ಟರ್ ಕರ್ಸ್ ಮಾಡ್ತೀರಾ ಸರ್?
ಸರ್, ಈಗ ಮಾಮೂಲಿ ಇಂಜೆಕ್ಷನ್ಗಳಂದ್ರೆ ನಾನೇ ಮಾಡ್ಕೊಳ್ತೀನಿ.
ಹಾಂ ಸರ್.
ಆಮೇಲೆ ಕೆಲವು ಈಗ ಉಣ್ಣೆ ಚಿಕ್ಕಟಗಳೆಲ್ಲ ಆಗಿರ್ತಾವಲ್ಲ, ಅದಕ್ಕೆಲ್ಲ ಒಂದ್ ಎರಡು ಇಂಜೆಕ್ಷನ್ ಬರುತ್ತೆ.
ಹಾಂ ಸರ್. ಹಾಂ
ಆ ಐವರ್ಮೆಕ್ಟಿನ್ ಮತ್ತೆ ಡೋರೋಮೆಂಟ್ ಅಂತ ಕೆಲವು ಇಂಜೆಕ್ಷನ್ಗಳಿದೆ.
ಹಾಂ ಸರ್.
ಅದು ನಮ್ ತೋಟದ ಹತ್ರ ಕೆಲವು ಕುರಿಗಾಯಿಗಳಿದ್ದಾರೆ, ಅವರು ಚೆನ್ನಾಗಿ ಇಂಜೆಕ್ಷನ್ ಮಾಡ್ತಾರೆ.
ಹಾಂ ಸರ್. ಹಾಂ ಹಾಂ
ಆಮೇಲೆ ನನಗೆ ಪರಿಚಯ ಇದ್ದಾರೆ, ಅವರೇ ಬಂದು ಮಾಡೋಗ್ತಾರೆ. ಆಮೇಲೆ seasonal vaccine E T H S P P R ಇದೆ, ಅವೆಲ್ಲ ಈಗ ಸದ್ಯದಲ್ಲಿ ಮಾಡಿಸ್ಬೇಕು.
ಹಾಂ
ಈಗ ಈಗ ವೆದರ್ ಚೇಂಜ್ ಆಗುತ್ತಲ್ಲ, ಆ, ಮಳೆಗಾಲ ಬಂದ ತಕ್ಷಣ ಇ ಟಿ ಆಮೇಲೆ ಎಚ್ ಎಸ್ ಅವೆಲ್ಲ ಕಂಪಲ್ಸರಿ ವ್ಯಾಕ್ಸಿನ್ಗಳು.
ಹಾಂ
ಇಯರ್ಲಿ ಒಂದ್ ಇಯರ್ಲಿ ಒಂದ್ಸಲ ಕಂಪಲ್ಸರಿ ವ್ಯಾಕ್ಸಿನ್ಗಳಿದೆ.
ವ್ಯಾಕ್ಸಿನ್ ಎಲ್ಲ ಮಾಡಲೇಬೇಕಾ? ಹಾಂ
ಅದಿಲ್ಲಿ ನಮ್ಮ ಮನೆ ಪಕ್ಕದ ಒಬ್ರು ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಕರ್ಸಿ ಅದನ್ನ ಸೀಸನಲ್ ವ್ಯಾಕ್ಸಿನ್ ಒಂದ್ ತಿಂಗಳು ಬಿಟ್ಟು ಒಂದು, ಒಂದ್ ತಿಂಗಳು ಬಿಟ್ಟು ಒಂದು ನಾಲ್ಕು ವ್ಯಾಕ್ಸಿನ್ ಇದೆ, E T, P P R, H S, blue tongue ಇವೆಲ್ಲವನ್ನು ಮಾಡಿಸ್ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ
ಇವೇನಂದ್ರೆ ಈಗ ಕುರಿಗ ಜ್ವರ ಬಂದ್ಮೇಲೆ ಕಂಟ್ರೋಲ್ ಮಾಡೋದು ಕಷ್ಟ ಅವೆಲ್ಲ.
ಹಾಂ ಹಾಂ
ಆಗ ಏನ್ ಮಾಡ್ಬೇಕು, ನಾವು ಮುಂಚೆನೆ ವ್ಯಾಕ್ಸಿನ್ಗಳು ಮಾಡಿಸ್ಬಿಟ್ರೆ ಕುರಿಗಳಿಗೆ ಆ ಜ್ವರಗಳು ಬರೋದೇ ಇಲ್ಲ.
ಹಾಂ
ಈಗ ಪ್ರಿವೆನ್ಷನ್ ಬೆಟರ್ ದನ್ ಕ್ಯೂರ್ ಅಂತ ಹೇಳ್ತಾರ.
ಹಾಂ ಹಾಂ ಸರ್.
ನಾವು ರೋಗ ಬಂದ್ಮೇಲೆ ಎಚ್ಚೆತ್ಕೊಳ್ಳೋಕ್ಕಿಂತ ಮುಂಚೆನೆ ಫಸ್ಟೇ ಎಚ್ಚೆತ್ಕೊಂಡು ನಾವು ಮೇನ್ ವ್ಯಾಕ್ಸಿನ್ ಮಾಡಿಸ್ಬೇಕು.
ಹಾಂ
ಆ ವ್ಯಾಕ್ಸಿನ್ ಮಾಡಿಸ್ಬಿಟ್ರೆ ಕೊನೆ ತನಕ ಆ ರೋಗ ಬರೋದೇ ಇಲ್ಲ.
ಹಾಂ ಹಾಂ ಸರ್.
ಹಾಗಾಗಿ ನಾವು ವ್ಯಾಕ್ಸಿನ್ ಬಗ್ಗೆ ಕಂಪಲ್ಸರಿ ನಾಲೆಡ್ಜ್ ಇಟ್ಕೋಬೇಕು.
ಹಾಂ ಸರ್.
ಆಮೇಲೆ ನಾಲೆಡ್ಜ್ ತಗೊಂಡೇ ಮಾಡಿ, ಗೊತ್ತಿಲ್ಲ ಅಂದ್ರೂ ನಿಮ್ಮಲ್ಲಿ ವೆಟರ್ನರಿ ಡಾಕ್ಟರ್ ಇದ್ರೆ ಕರ್ಸಿ ಕಂಪಲ್ಸರಿ ವ್ಯಾಕ್ಸಿನ್ ಮಾಡಿಸಿ, ಕುರಿ ಸಾಕರ್ ಯಾರೇ ಇದ್ರು.
ಹಾಂ ಸರ್.
ಆಮೇಲೆ ಈಗ ಏನಂದ್ರೆ ಯೂಟ್ಯೂಬ್ ನೋಡಿ ಬಹಳ ಜನ ಕುರಿ ಸಾಕಕ್ ಬರ್ತಾ ಇದಾರೆ ಸರ್.
ಹಾಂ ಸರ್.
ಕುರಿ ಫೀಲ್ಡ್ ಅಲ್ಲಿ ಲಾಭ ಇದೆ, ಅಟ್ಲೀಸ್ಟ್ ಲಾಭ ಆಗದಂಗಿದ್ರು ತಾವೇನ್ ಗಂಟು ಹಾಕಿರ್ತೀವಿ ಅದು ಇದೆ.
ಹಾಂ ಸರ್. ಹಾಂ
ಸ್ವಲ್ಪ ಯಾಮಾರಿದ್ವಿ ಅಂದ್ರೆ ನಮ್ಮ ಹತ್ರ ಗಂಟು ಸಿಗಲ್ಲ. ಆ ತರ ಮರಿಗಳೆಲ್ಲ ಸತ್ತೋಗೋದ್ರಿಂದ ಆ ತರನು ಆಗೋ ಚಾನ್ಸಸ್ಗಳಿದೆ.
ಹಾಂ ಸರ್. ಹಾಂ ಸರ್.
ನನ್ ನಾನೇ ಫಸ್ಟ್ ಸಲ ಮಾಡಿದಾಗ್ಲೇ ನನ್ಗೆ ಕೈ ಸುಟ್ಕೊಂಡು ನಾನೇ ಬಿಟ್ಟಿದ್ದೆ. ನಂತರ ಬಿಡಬಾರ್ದು, ಮಾಡ್ಲೇಬೇಕು ಅನ್ನೋ ಕಾರಣಕ್ಕೆ ಮಾಡಿದೀನಿ.
ಹಾಂ ಸರ್.
ಸೊ ನನಗೆ ಇನ್ನು ಮುಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕು ಅಂತ ಇದೆ ನನಗೆ.
ಹಾಂ ಸರ್.
ಆ, ತೋಟ ಇದೆ, ತೋಟದ ಹತ್ರನೇ ಒಂದ್ ಸ್ವಲ್ಪ ಜಾಗ ತಗೊಂಡು ಅಲ್ಲೇ ಬ್ರೀಡಿಂಗ್ ಸೆಕ್ಷನ್ ಮತ್ತೆ ಫ್ಯಾಟ್ನಿಂಗ್ ಸೆಕ್ಷನ್ ಎರಡು ನಾನೇ ಮಾಡೋಣ ಅಂತ ಮಾಡಿದೀನಿ. ಆ, ಸ್ವಲ್ಪ ಟೈಮ್ ಆಗುತ್ತೆ, ಮಾಡ್ತೀನಿ ಸರ್ ಅದನ್ನ.
ಹಾಂ ಸರ್. ಸೊ ಇದ್ರ ಬಗ್ಗೆ ನಾಲೆಡ್ಜ್ ಎಲ್ಲ ತಿಳ್ಕೊಂಡ್ರೆ ಆರಾಮ ಮಾಡ್ಬೋದು ನೀವು ದೊಡ್ಡದು.
ಹೌದೌದೌದು, ಇದ್ರ ಬಗ್ಗೆ ನಾಲೆಡ್ಜ್ ತಿಳ್ಕೊಬೇಕು ಫಸ್ಟ್ ಕಂಪಲ್ಸರಿ. ಅಂದ್ರೆ ಈಗ ಯೂಟ್ಯೂಬ್ ನಾಲೆಡ್ಜ್ ತಗೋಬಾರ್ದು ಜಾಸ್ತಿ, ಇಲ್ಲ ಸಾಕಿ ನಾಲೆಡ್ಜ್ ತಗೋಬೇಕು, ಇಲ್ಲ ನೋಡಿ ತಗೋಬೇಕು.
ಹಾಂ ಸರ್. ಹಾಂ ಸರ್.
ಫಾರಂಗಳು ಸುತ್ತಬೇಕು ಫಸ್ಟ್. ಈಗ ಸಕ್ಸಸ್ ಆಗಿರೋದಕ್ಕಿಂತನೂ ಫಾರಂಗಳು ಮಾಡಿ ಮುಚ್ಚಿರ್ತಾರೆ, ಅವ್ರನ್ನ ಕೇಳ್ಬೇಕು, ಯಾಕೆ ಫಾರಂ ಮುಚ್ಚಿದ್ರಿ, ಏನಾಯ್ತು ನಿಮ್ದು, ಏನಾಯ್ತು.
ಅದೇ ಅದೇ ಅವ್ರನ್ನ ಕೇಳ್ಬೇಕು ಸರ್. ಹಾಂ
ನಾನ್ ಕೆಲವು ಕಡೆ ನಮ್ ಸುತ್ತಮುತ್ತ ಎಲ್ಲ ಬಹಳ ಜನ ಫಾರಂ ಮಾಡಿ ಮುಚ್ಚಿಬಿಟ್ರು. ಫಸ್ಟಿಗೆ ಹುಮ್ಮಸ್ಸಲ್ಲಿ ಎಲ್ಲಾರು ಒಂದ್ ಮೂರ್ನಾಲ್ಕು ಜನ ಫ್ರೆಂಡ್ಸ್ಗಳ ಜೊತೆಯಾಗಿ ಕುರಿ ತರೋದು, ಬಿಡ್ಕೊಳ್ಳೋದು, ನಂತರ ನೋಡ್ತಾ ನೋಡ್ತಾ ಕುರಿಗಳೆಲ್ಲ ಸಾಯಕ್ ಶುರುವಾಗೋದು. ಎಲ್ಲ ಯಾಕೆ ಏನು ಅಂತ ಎಲ್ಲ ಅವ್ರ ಹತ್ರ ವಿಷಯ ತಿಳ್ಕೊಂಡೆ.
ಹಾಂ ಸರ್.
ಅವ್ರಿಗೆ ಒಂದು ಕೆಲವ್ರಿಗೆ ವ್ಯಾಕ್ಸಿನ್ ಮಾಡೋದ್ ಗೊತ್ತಿರ್ಲಿಲ್ಲ, ಏನ್ ಜ್ವರ ಬಂದಿದೆ ಅಂತ ಕಂಡು ಹಿಡ್ಕೊಂಡಿರ್ಲಿಲ್ಲ, ಆಮೇಲೆ ಸೀಸನಲ್ ವ್ಯಾಕ್ಸಿನ್ ಗೊತ್ತಿರ್ಲಿಲ್ಲ, ಆಮೇಲೆ ಕಾನ್ಸಂಟ್ರೇಟ್ ಫೀಡ್ ಎಷ್ಟು ಕೊಡ್ಬೇಕು, ಯಾವ ರೀತಿ ಕೊಡ್ಬೇಕು, ಆಮೇಲೆ ಫೀಡ್ ಏನೇನ್ ಕೊಡ್ಬೇಕು, ಅದ್ರ ಬಗ್ಗೆ ನಾಲೆಡ್ಜ್ ಇರ್ಲಿಲ್ಲ ಅವ್ರಿಗೆ.
ಹಾಂ ಹಾಂ ಸರ್.
ನನಗೆ ಇದೆಲ್ಲ ಸ್ವಲ್ಪ ವಿಷಯ ತಿಳಿತಾ ಬಂತು.
ಹಾಂ
ಹಾಗೇನ್ ಮಾಡಿದೆ, ನಾನು ಒಂದೊಂದೇ ಒಂದೊಂದೇ ನೋಟ್ ಮಾಡ್ಕೊಳ್ತಾ ಬಂದೆ. ವ್ಯಾಕ್ಸಿನ್ ಯಾವಾಗ ಕೊಡ್ಬೇಕು, ಆಮೇಲೆ ಸೀಸನಲ್ ವ್ಯಾಕ್ಸಿನ್ ಯಾವಾಗ ಕೊಡ್ಬೇಕು, ಜ್ವರ ಬಂದ್ರೆ ಯಾವ್ದು, ಶೀತ ಆದ್ರೆ ಯಾವ್ದು, ಬೇದಿ ಆದ್ರೆ ಯಾವ್ದು, ಈ ತರ ವ್ಯಾಕ್ಸಿನ್ಗಳೆಲ್ಲ ನೋಡ್ಕೊಂಡು ಎಲ್ಲ ಒಂದ್ ಕಡೆ ನೋಟ್ ಮಾಡಿ ಇಟ್ಕೊಂಡು ನನಗ್ ಬರೋಂಥ ವ್ಯಾಕ್ಸಿನ್ಗಳು ನಾನೇ ಮಾಡ್ಕೊಳ್ತೀನಿ.
ಹಾಂ ಸರ್.
ನನಗೆ ಆಮೇಲೆ ಚರ್ಮಕ್ ಮಾಡೋ ವ್ಯಾಕ್ಸಿನ್ಗಳಿದಾವೆ ಒಂದೆರಡು, ಅವು ನನಗೆ ಸ್ವಲ್ಪ ಬರಲ್ಲ, ಅದನ್ನ ನೋಡಿ ಕಲ್ತ್ಕೊಳ್ತೀನಿ.
ಹಾಂ ಸರ್. ಹಾಂ ಸರ್.
ಅದನ್ನ ಮಾತ್ರ ಯಾರ ಡಾಕ್ಟ್ರು ಇಲ್ಲ ಅಂದ್ರೆ ಕುರಿಗಾಯಿಗಳು ಕರ್ಕೊಂಬಂದ್ ಮಾಡಿಸ್ತೀನಿ ಹೇಳ್ತೀನಿ.
ಸರ್, ಇವಾಗ ನಿಮ್ಮ ಹತ್ರ ಯಾವ್ಯಾವ ವ್ಯಾಕ್ಸಿನ್ ಯೂಸ್ ಮಾಡ್ತೀರಾ ಸರ್ ನೀವು?
ಸರ್ ಈಗ ನನ್ನ ಹತ್ರ ಇದೊಂದಿದೆ ಸರ್.
ಹಾಂ ಸರ್.
ಸರ್ ಇದು ಜ್ವರದ ಔಷಧಿ, ಓ ಟಿ ಸಿ ಅಂತ ಕರೀತಾರೆ, ಇದು ಜ್ವರದ ಔಷಧಿ.
ಹಾಂ ಸರ್.
ಆಮೇಲೆ ಸರ್ ಇದು ಬೆಲ್ಲಮಿನ್ ಅಂತ ಒಂದು ಟಾನಿಕ್ ಬರುತ್ತೆ, ಇದನ್ನ ಕುರಿಗಳು ಹಾಕೋದ್ರಿಂದ ಚೆನ್ನಾಗಿ ಮೇವು ತಗೊಳುತ್ತೆ.
ಹಾಂ ಸರ್. ಹಾಂ ಸರ್.
ಇದೊಂದು ವ್ಯಾಕ್ಸಿನ್ ತಗೋಬಹುದು ಸರ್. ಇದಿದೆಯಲ್ಲ, ಕುರಿಗಳಿಗೆ ಯಾವುದೇ ರೀತಿಯಾದ ಗಾಯಗಳಾದ್ರೆ, ಆ ಕೊಂಬು ಕಿತ್ತಾಗ ರಕ್ತ ಬರುತ್ತೆ, ಆಮೇಲೆ ಏನಾದ್ರು ಒಡ್ಕೊಂಡು ಪಡ್ಕೊಂಡು ಗಾಯಗಳಾದ್ರೆ ಸರ್ ಇದು ಒಳ್ಳೆ ಸ್ಪ್ರೇ.
ಹಾಂ ಹಾಂ ಸರ್. ಹಾಂ
ಇದನ್ನ ಹೊಡೆಯೋದ್ರಿಂದ ಗಾಯ ಚೆನ್ನಾಗಿ ವಾಸಿ ಆಗುತ್ತೆ.
ಹಾಂ
ಆಮೇಲೆ ಯಾವ್ದೇ ರೀತಿ ನೊಣಗಳು ಕೂಡೋದಿಲ್ಲ, ಕೂತು ಮೊಟ್ಟೆ ಗಿಟ್ಟೆ ಇಕ್ಕಿ ಏನು ಕ್ಯೂ ಗಿವ್ ಆಗೋದಿಲ್ಲ, ಸೆಪ್ಟಿಕ್ ಆಗೋ ತರ ಏನಾಗೋದಿಲ್ಲ.
ಹಾಂ ಹಾಂ ಸೆಪ್ಟಿಕ್ ಆಗೋದು ಆ ಥರ ಏನ?
ಆಮೇಲೆ ಸರ್ ಇದು ಅಲ್ಬೋಮಾರ್ ಅಂತ, ಇದು ಡಿವಾರ್ಮಿಂಗ್ ನಾನು ನಿಮ್ಗೆ ಯಾವಾಗಲೇ ಹೇಳದ್ನಲ್ಲ ಅದೇ ತರದ ಅಲ್ಬೋಮಾರ್ ಡಿವಾರ್ಮಿಂಗು.
ಹಾಂ ಸರ್. ಹಾಂ ಸರ್.
ಇದು ವಿರ್ಬ್ಯಾಕ್ ಕಂಪ್ನಿದು. ಆಮೇಲೆ ಇದು ನೀಲ್ ಜಾನ್ ಅಂತ, ಇದನ್ನು ಡಿವಾರ್ಮಿಂಗ್.
ಹಾಂ ಸರ್. ಹಾಂ
ಆಮೇಲೆ ನೋಡಿ ಇದು ವಿರ್ಬ್ಯಾಕ್ ಕಂಪ್ನಿನೇ.
ಹಾಂ ಸರ್.
ಆಲ್ಮೋಸ್ಟ್ ಆಲ್ ನನ್ನ ಹತ್ರ ವ್ಯಾಕ್ಸಿನ್ಗಳು ಏನೇನಿದೆ ಆಮೇಲೆ ಎಲ್ಲ ವಿರ್ಬ್ಯಾಕ್ ಕಂಪ್ನಿವೇ ಇದಾವೆ. ಇನ್ನು ಕ್ಯಾಲ್ಸಿಯಂ ಟಾನಿಕ್ ಸರ್, ಈ ಕ್ಯಾಲ್ಸಿಯಂ ಟಾನಿಕ್ಗೆ ಆಸ್ಟೋವೆಟ್ ಅಂತ ಕ್ಯಾಲ್ಸಿಯಂ ಟಾನಿಕ್, ಇದಕ್ಕೆ ಒಂದು ವಿಮ್ರಾಲ್ ಅಂತ ಒಂದು ಟಾನಿಕ್ ಬರುತ್ತೆ.
ಹಾಂ ಸರ್. ಹಾಂ
ಐದ್ ಕೆಜಿ ಆಸ್ಟೋವೆಟ್ಟಿಗೆ ಮುನ್ನೂರ್ ಎಮ್ ಎಲ್ ವಿಮ್ರಾಲ್ ಅಂತ ಒಂದು ಟಾನಿಕ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಅವೆರಡನ್ನು ಮಿಕ್ಸ್ ಮಾಡ್ಕೊಂಡು ಕೊಟ್ರೆ ಒಳ್ಳೆ ರಿಸಲ್ಟ್ ಇದೆ.
ಅದನ್ನ ಸಪ್ರೇಟ್ ತಗೊಂಬೇಕು ಸರ್, ಅದು ತ್ರೀ ಹಂಡ್ರೆಡ್.
ಹಾ, ಅದು ಸಪರೇಟ್ ಇರುತ್ತೆ.
ಹಾಂ
ಅವೆರಡನ್ನು ತಗೊಂಡು ಇದು ಬನಾನಾ ಫ್ಲೇವರ್ ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ಹಾಂ ಹಾಂ
ಆಮೇಲೆ ಸರ್ ಇದು ಲಿವರ್ ಟಾನಿಕ್ ಹೇಳಿದ್ನಲ್ಲ, ಬ್ರೂಟನ್ ಅಂತ ನೋಡಿ, ಇರ್ಬೇಕು ಕಂಪ್ನಿ.
ಹಾಂ ಸರ್. ಹಾಂ
ಆಲ್ಮೋಸ್ಟ್ ಆಲ್ ಇದರಲ್ಲಿ ಈ ಐಟಮ್ಗಳು ಮೆಡಿಕಲ್ ಸಿಗಲ್ಲ, ಯಾಕೆಂದ್ರೆ ಇದರಿಂದ ಸ್ವಲ್ಪ ಕಮಿಷನ್ ಕಡಿಮೆ.
ಹಾಂ ಹಾಂ
ಹಾಗೆ ಕುರಿ ಮಾಡೋರು ಯಾರೇ ಇದ್ರು ಅದು ಆಲ್ಮೋಸ್ಟ್ ವಿರ್ಬ್ಯಾಕ್ ಕಂಪ್ನಿ ಐಟಮ್ಸ್ಗಳನ್ನೇ ಚೂಸ್ ಮಾಡಿ.
ಹಾಂ
ನನ್ನ ಹತ್ರ ಆಲ್ಮೋಸ್ಟ್ ಆಲ್ ಒಂದ್ ನೈಂಟಿ ಪರ್ಸೆಂಟ್ ಏನೇನು ಔಷಧಿಗಳಿದೆ ಟಾನಿಕ್ಗಳು ಎಲ್ಲ ವಿರ್ಬ್ಯಾಕ್ ಕಂಪ್ನಿವೇ ಇದಾವೆ.
ಹಾಂ ಸರ್.
ಡಿವಾರ್ಮಿಂಗ್ ಇರ್ಬೋದು, ಕ್ಯಾಲ್ಸಿಯಂ ಟಾನಿಕ್, ಇವೆಲ್ಲ ಅದೇ ಕಂಪ್ನಿ ಇದೆ ನನ್ನ ಹತ್ರ.
ಹಾಂ ಸರ್.